ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪಟ್ಟಣದಲ್ಲಿ ಕುಡಿಯಲು ನೀರಿಲ್ಲ, ಗ್ರಾಹಕರು, ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು ಪರದಾಡ್ತಿದ್ದಾರೆ. ಇಂದಿರಾ ಕ್ಯಾಂಟೀನ್ನಲ್ಲಿ ಕುಡಿಯಲು ನೀರಿಲ್ಲ. ಸಿದ್ದರಾಮಯ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾದ ಇಂದಿರಾ ಕ್ಯಾಂಟೀನ್ ನೀರಿನ ಸಮಸ್ಯೆಯಿಂದ ಬಳಲ್ತಾ ಇದೆ. ಹಸಿದು ಬರುವ ಗ್ರಾಹಕರು, ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು ಕುಡಿಯುವ ನೀರಿಲ್ಲದೆ ಪರದಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಬಡವರ ಹಸಿವು ನೀಗಿಸುವ ಮಹತ್ವದ ಯೋಜನೆಯಾಗಿ ಸಿದ್ದರಾಮಯ್ಯ ಸರ್ಕಾರ ಆರಂಭಿಸಿದ್ದ ಇಂದಿರಾ ಕ್ಯಾಂಟೀನ್ ಯೋಜನೆ ಹಳ್ಳ ಹಿಡಿತಾ ಇದೆ. ಈಗಾಗಲೇ ಯಳಂದೂರು ಪಟ್ಟಣ ಇಂದಿರಾ ಕ್ಯಾಂಟೀನ್ನಲ್ಲಿ ಈಗ ನೀರಿನ ಸಮಸ್ಯೆಯೂ ಎದುರಾಗಿದೆ. ಕ್ಯಾಂಟೀನ್ಗಳಿಗೆ ನೀರಿನ ಪೂರೈಕೆಯನ್ನ ಸ್ಥಗಿತಗೊಳಿಸಲಾಗಿದೆ. ಇದರಿಂದ ಹಸಿವಿನಿಂದ ಬರುವ ಗ್ರಾಹಕರು ನೀರಿಗಾಗಿ ಪರಿತಪಿಸುವಂತಾಗಿದೆ. ಅಲ್ಲದೆ ಇಂದಿರಾ ಕ್ಯಾಂಟೀನ್ನಲ್ಲಿ ವೇಳಾಪಟ್ಟಿಯಂತೆ ಆಹಾರ ಪದಾರ್ಥ ನೀಡದೆ ಗ್ರಾಹಕರು ಮತ್ತು ಕೂಲಿ ಕಾರ್ಮಿಕರಿಗೆ ವಂಚನೆ ಮಾಡ್ತಿದ್ದು, ಅಷ್ಟೇ ಅಲ್ಲದೆ ಇಂದಿರಾ ಅಗತ್ಯ ಸಿಬ್ಬಂದಿಗಳ ನೇಮಕ ಮಾಡಿಕೊಳ್ಳದೆ ಕೇವಲ ಇಬ್ಬರು ಮಹಿಳೆಯರು ಇಲ್ಲಿ ಕೆಲಸ ಮಾಡ್ತಿದ್ದು, ಪಾತ್ರೆ ತೊಳೆಯಲು ಮತ್ತು ಬಿಲ್ ಪಾವತಿಸಲು ಸಿಬ್ಬಂದಿಗಳು ಕೂಡ ಇಲ್ಲ. ಹಾಗೂ ಸ್ವಚ್ಛತೆ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದೆ ಪಟ್ಟಣದ ಇಂದಿರಾ ಕ್ಯಾಂಟೀನ್ ಇದ್ದು ಇಲ್ಲದಂತಾಗಿದೆ. ಗುತ್ತಿಗೆದಾರರು ನೀರಿನ ಟ್ಯಾಂಕರ್ ಹಾಗೂ ಶುದ್ಧೀಕರಿಸಿದ ನೀರಿನ ಕ್ಯಾನ್ಗಳ ಮೇಲೆ ಅವಲಂಬಿತರಾಗಿದ್ದಾರೆ. ಆದ್ದರಿಂದ ಸಂಬಂಧಪಟ್ಟ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬೆಳಂದೂರು ಪಟ್ಟಣದ ಇಂದಿರಾ ಕ್ಯಾಂಟೀನ್ ಅವ್ಯವಸ್ಥೆ ಸರಿಪಡಿಸುವ ನಿಟ್ಟಿನಲ್ಲಿ ಸೂಕ್ತ ಕ್ರಮ ಕೈಗೊಳ್ಳುವರೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ವರದಿ S Puttaswamy Honnur, news 26 Kannada, Chamarajanagar.
ಇಲ್ಲ, ಇದು ವ್ಯವಸ್ಥೆ ಮಾಡಲೇಬೇಕಣ್ಣ. ನೀರಿನ ವ್ಯವಸ್ಥೆ ಇಲ್ಲ ಇಲ್ಲಿ. ನೀರಿನ ವ್ಯವಸ್ಥೆ ಇಲ್ಲ, ಏನಿಲ್ಲ. ಜನಗಳು ಒಂದು ಬಕೆಟ್ ನೀರು ತರ, ಆ ಬಕೆಟ್ ನೀರ್ಲಿ ಕುಡ್ಕಂದಮ್ಮ ಜನ ಕಾಲಲ್ಲಿ ಕೂತ್ರಲ್ಲ, ಹಿಂಗಾದ್ರೆ ಹೆಂಗಪ್ಪ? ಒಂದು 15 ದಿನ ಮುಂಚೆ ಬಿಟ್ರು. ತಿರ್ಗಾ ಈಗ ನೋಡ್ರೆ ಅಡುಗೆನೂ ಮಾಡದೆ ಮಧ್ಯಾಹ್ನದ ಊಟಕ್ಕೆ ಇಡ್ಲಿ ಕೊಡ್ತು ಕೂತಾರಲ್ಲ, ನ್ಯಾಯವ ಇದು? ಇವ್ರು ಬಿಲ್ ಮಾಡ್ತಾರಲ್ಲ ಸರ್ಕಾರದಿಂದ. ಇದು ಇದು ಇಡ್ಲಿ ಇದೆಲ್ಲ ಬಿಸಿಗಿದ್ದ ಬೆಳಗ್ಗೆ ಇಡ್ಲಿ ಏನಾಗದಲ್ವ ಇದು? ಅಯ್ಯೋ ಶಿವ, ಜನ ಕಾಸು ಕೊಟ್ಟು ತಿನ್ನೋದ ಇದನ್ನ? ಹಿಂಗಾದ್ರೆ ಹೆಂಗೆ ಜೀವನ? ಪಾಪ, ಮಧ್ಯಾಹ್ನದ ಊಟಕ್ಕೆ ಅನ್ನ ಸಾಂಬಾರು ಕೊಡ್ಬೇಕತಾನೆ. ಎಲ್ರಿಗೂ ಈ ತರ ತಂಗ್ಳು ಇಡ್ಲಿ ಕೊಡ್ತು ಕೂತಾರಲ್ಲ, ನ್ಯಾಯವಪ್ಪ ಇದು? ಹೋಗ್ತೀರಿ.
ಸಾಂಬಾರೆಲ್ಲ ಖಾಲಿ.
ಸಾಂಬಾರು ಖಾಲಿ, ಅನ್ನನೂ ಖಾಲಿ. ಈಗ ಬೇಯಿಸು ಗ್ಯಾಸ್ ಖಾಲಿ ಆಗೋತು. ಇಷ್ಟಿನ ಹಾಕಿ ಒಂದೊಂದು ಬಕೆಟ್ ಸುರಿತಿದ್ದು.
ಏನು ಮಾತಾಡಂಗಿಲ್ಲ, ಮಾತಾಡಂಗಿಲ್ಲ, ಉಣ್ಬೇಕು ಸುಮ್ಮನೆ ಅಷ್ಟೇ. ಮೆಣಸು ಪುಡಿ ಸಾರು, ಮುಗ್ಲಕ್ಕಿ ಬಾಣ ಉಣ್ತಿರ್ಬೇಕು. ಯಾರು ಏನೂ ಮಾತಾಡಂಗಿಲ್ಲ ಪರಿಸ್ಥಿತಿಗಳು.
indira canteen ಅಂದ್ರೆ
ಮಧ್ಯಾಹ್ನ ಊಟಕ್ಕೆ ಇಡ್ಲಿ ಕೊಡ್ತಾರೆ, ಇಡ್ಲಿ ಕೊಡ್ತಾರೆ. ಇಂದಿರಾ ಕ್ಯಾಂಟೀನ್ ನಮ್ಮ ಹೆಣದ್ರು ಉಳ್ದಿರ್ಲೆ.
ಸಾರು ಕೊಡ್ತಿರ್ಲಿಲ್ಲ, ಅವ್ರು ಬೇಕು ಅಂದ್ರಲ್ಲ, ಅದಕ್ಕೋಸ್ಕರ ಕೊಟ್ಟದು.
ಆಯ್ತು, ನಾವು ಮಧ್ಯಾಹ್ನ
ಯಾವತ್ತಿನ ಬರ್ತದಂತ ನಿನ್ನೆ ಮೊನ್ನೆ ಎಲ್ಲ ಇದ್ರು ಮೊದ್ಲು ಅನ್ನ ಎಲ್ಲ.
ಈಗಲೂ ಅನ್ನನೂ ಉಳ್ಕನ ನೋಡಿ.
ಅಡುಗೆ ಚೆಂದಾಗಿರ್ಲಿ ಅವರು.
ಆ ಗುರುಗಳ, ನಾನು ಚೆನ್ನಾಗಿ ಅನ್ನದ ಮೇಲೆ ಬಡ
ಸರಿ ಇಲ್ವಾ?
ಊಟ ಇಲ್ವಲ್ಲ, ಊಟ ಎಲ್ಲಿ ಮಾಡಿದಾರಲ್ರಿ ಇಲ್ಲಿ?
ಆಡ್ತಾ ಇಲ್ಲ ನಾನು. ಅನ್ನದ ಮೇಲೆ ಬಡ ಆಡ್ತಾ ಇಲ್ಲ ಕಣ
ಹಾ.
ಎಲ್ಲ ಹಿಂದಕ್ಕೆ ಹೋಯ್ತ್ಕೋತಾರಲ್ಲ ಜನ.
ಬಸು, ಅನ್ನದ ಮೇಲೆ ಬಡ ಆಡ್ತಾ ಇಲ್ಲ ನೋಡೋಣ.
ಗೊತ್ತು ಗೊತ್ತು.
ಈಗ ಏನೇ ಒಂದು 10 ರೂಪಾಯಿ ಕೊಡ್ತಾಗ ಊಟ ಆ ಬಟ್ಟೆದ ಅವನ ಯಾವ ಟೆಂಡರ್ ತಗೊಂಡ್ರೆ ಬಟ್ಟೆ ಆ ಬೋಳಿ ಮಗನಿಗೆ ಜನಗಳು ಬಡ ಬಗ್ಗೆ ಉಂಟಾರ ಅಂತ ಗೊತ್ತಿಲ್ವಾ ಜನಗಳಿಗೆ?
ಹಾ.
ಇದನ್ನ ಇದು ಅಂತ ಇದನ್ನ ಮಧ್ಯಾಹ್ನ ಊಟಕ್ಕೆ ತಂದು ಇಡ್ಲಿ ಕೊಡ್ತಾರಲ್ಲ, ಇದು indira canteen ಅನ್ಸ್ಕಂದ.
ಸಾಂಬಾರ್ ತಿನ್ನಿಲ್ಲ ಇವರು.
ಈ ಸಾರು ಉಂಡ್ಬಿಡು ನೀನು.
ಈಗ
ಮನುಷ್ಯನ ಮನುಷ್ಯ ಉಂಡ್ರ ಇದನ್ನ ನಾಯಿಗಳು ಉಂಡ್ರ ತಿಂದ್ರ ನೋಡ್ಬಿಡು ನೀನು.
ನಾ ಮೊನ್ನೆ ಅಂದಿಲ್ವ ನಿಮ್ಗೆ, ಸ್ವಲ್ಪ ಅಚ್ಚುಕಟ್ಟಾಗಿ ಮಾಡ್ಯಪ್ಪ, ವ್ಯಾಪಾರ ಚಂದಾಗೈತೆ ಅಂತ ಹೇಳಿದೆ ಅವ್ರಿಗೆ.
ನಾನಿದ್ರೆ ಸುದ್ದಿ ಹಾಕ್ಬಿಟ್ರೆ ಸೇಮ್ ಮಟ್ಟ ಹೋಯ್ತಾ ಹಾಕಿ ಬಿಡಲ್ಲ ಇದನ್ನ ಈಗ. ಯಾಕಂದ್ರೆ ಮೋಸ ಭಾಳ ಅನ್ಯಾಯ ಅದು. ಬಿಲ್ ಮಾಡ್ಕತನ ಯಾವನಮ್ಮ ಜನಗಳ ಪರಿಸ್ಥಿತಿ ಒಳನ ಈಗ.
ಕೆಲ್ಸಕ್ಕಿರೋರು ನೀವು ಅಲ್ವಾ?
ಪಾಪ ಪಾಪ ಏನ ಗೊತ್ತಿದ್ದ ಪಾಪ ಮಾಡೋರು ಇವರು.
ಚೆನ್ನಾಗಿ ಮಾಡಿ ಒಂಚೂರು. ಹಾ.
ಈಗ.
ನಾವು ಹೇಳ್ತಿರೋದು.
ಹೇಳ್ತೀನಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.